ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Asha vlogs. ಯಾರ ನನ್ನ ವೀಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾತ್ರ ಮಾಡೋದು ಮರಿಬೇಡಿ, ಓಕೆನಾ? ನೀವು ನನಗೆ ಲೈಕ್ ಮಾಡೋದಕ್ಕಿಂತ ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ಥರ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಈವ್ನಿಂಗು, ಮಂಡೇ ಈವ್ನಿಂಗು. ನನ್ನ ಹಸ್ಬೆಂಡು ಅವರು ಹೊರಗಡೆ ಹೋಗಿದ್ರು, ಕರ್ಕೊಬ ನೀನೆ ಅಂತಂದರು. ಅವರೇ ಯಾವಾಗಲೂ ಕರ್ಕೊಂಬರ್ತಾರೆ. ಬೈಕ್ ಇರೋದಿಲ್ವಲ್ಲ, ಒಂದೇ ಬೈಕ್ ಇರೋದ್ರಿಂದ ಅವರು ತೊಗೊಂಡೋಗಿತ್ತು. ಅದಕ್ಕೆ ಅವ್ರು ಕಾರಲ್ಲಿ ಹೋಗಿದ್ರು, ಅದಕ್ಕೆ ನಾನು ಬೈಕ್ ಬಿಟ್ಟು ಹೋಗಿದ್ರಲ್ಲ, ಅದಕ್ಕೆ ನಾನು ಕ್ಲಾಸ್ ಹತ್ರ ಸ್ಕೂಲ್ ಹತ್ರ ಹೋಗಿದ್ದೆ. ಸ್ಕೂಲ್ ಹತ್ರ ಪಿಕ್ ಮಾಡ್ಕೊಬರ್ತಿದ್ದೆ. ಎಷ್ಟು ಟ್ರಾಫಿಕ್ ಅಂದರೆ ಮಾತ್ರ ತುಂಬ ಟ್ರಾಫಿಕ್ ಇರುತ್ತೆ ಅಲ್ಲಂತೂ. ವೆಹಿಕಲ್ಸು ಹಿಂದಿಂದೆ ಬೈಕ್ಗಳು ಈ ಕಡೆಯಿಂದ ಸೈಡ್ ಬೊಮ್ಮನಹಳ್ಳಿ ಸೈಡ್ ಆ ಕಡೆ ಹೋಗ್ಬೇಕಲ್ಲ, ಈ ಕಡೆ ಹೊಂಗಸಂದ್ರ ಸೈಡ್ ಅಲ್ವಾ, ಫುಲ್ಲು ಒಂಥರ ಫುಲ್ಲು ಟ್ರಾಫಿಕ್ ಆಗೋಗ್ಬಿಡುತ್ತೆ, ಗಾಡಿ ತೆಗಿಯೋಕ್ಕೆ ಆಗೋದಿಲ್ಲ. ನಿಧಾನಕ್ಕೆ ಕಾಲು ಬಿಡ್ಕೊಂಡು ನಾನು ನಿಧಾನಕ್ಕೆ ಕರ್ಕೊಂಡು ಮನೆಗೆ ಬಂದೆ. ಅವ್ರನ್ನ ಬಿಟ್ಬಿಟ್ಟು ಮನೆ ಹತ್ರ ನಾನು ಮೊಸರು ಹಾಲೆಲ್ಲ ಇರಲಿಲ್ಲ. ಇವಾಗ ಬಂದು ಫುಲ್ಲು ಸೆಕೆ ಆಗಿರೋದ್ರಿಂದ ಮಜ್ಜಿಗೆ ಕುಡಿಯೋಣ ಅಂತ ಅಂದ್ಕೊಂಡು ನಿನ್ನೆ ಕರ್ಬೂಜ ಜ್ಯೂಸ್ ಮಾಡಿಕೊಟ್ಟಿದ್ದೆ, ಆಮೇಲೆ ಲೆಮನ್ ಜ್ಯೂಸು ಈ ಥರ ಕರ್ಬೂಜ ಜಾಸ್ತಿ ತರ್ತೀನಿ. ಕರ್ಬೂಜ ಅಂದರೆ ತುಂಬ ತಂಪಲ್ವ ಬಾಡಿಗೆ. ಇವಾಗಂತೂ ನೀವು ಎಲ್ಲರೂ ಅಷ್ಟೇ ನೀರು ಜಾಸ್ತಿ ಕುಡೀರಿ, ಮತ್ತು ಎಳ್ನೀರು, ನಿಂಬೆಹಣ್ಣು ಜ್ಯೂಸು, ಆಮೇಲೆ ಕರ್ಬೂಜ ಜ್ಯೂಸು, ಮಜ್ಜಿಗೆ ಈ ಥರ ಜಾಸ್ತಿ ನೀವು ಇದು ಕಾಮಕಸ್ತೂರಿ ಬೀಜ ಬರುತ್ತಲ್ಲ, ಅದನ್ನು ಜಾಸ್ತಿ ಯೂಸ್ ಮಾಡಿ. ಹಾಗೇನೆ ಅಂಗಡಿ ಹತ್ರ ಹೋಗ್ಬಿಟ್ಟು ನಾನು ಹಾಲು, ಮೊಸರು ಮತ್ತು ಕೋಕೋ ಪೌಡರ್ ತೊಗೊಬಂದೆ. ಅವತ್ತು ಕೇಕ್ ಮಾಡಿದ್ನೆಲ್ಲ, ಚೆನ್ನಾಗಿದೆ ಮಮ್ಮಿ ಮತ್ತೆ ಮಾಡು ಅಂತ ಅಂದ್ಲು. ಅದಕ್ಕೆ ಸ್ವಲ್ಪ ಇವಾಗ ಇವತ್ತು ಮೊಟ್ಟೆ ಬೇಡ, ಹಂಗೆ ಮಾಮೂಲಿ ಮಿಲ್ಕಲ್ಲಿ ಮಾಡೋಣ ಅಂತ ಅಂದ್ಕೊಂಡು ಎಗ್ ಬೇಡ, ವಿತೌಟ್ ಎಗ್ಗಲ್ಲಿ ಮಾಡೋಣ ಅಂತ ಕೇಕ್ ಮಾಡಿದೆ. ಅದು ಯಾಕೋ ಒಂದು ಸ್ವಲ್ಪ ಗಟ್ಟಿ ಬಂತು. ಎಗ್ ಹಾಕ್ರೇ ಸ್ವಲ್ಪ ಸಾಫ್ಟ್ ಬರೋದು, ಅದಕ್ಕೆ ಯಾಕೋ ಬರಲಿಲ್ಲ ಅದು. ನೋಡೋಣ ಟ್ರೈ ಮಾಡೋಣ ಬಿಡು ಅಂತ ಅಂದ್ಬಿಟ್ಟು ಮಾಡಿದೆ, ನೋಡಿದ್ರೆ ಬರಲಿಲ್ಲ ಅದು. ಲೈಟಾಗಿ ಸ್ವಲ್ಪ ಡ್ರೈ ಥರ ಆಯಿತು ಅಷ್ಟೇ. ಚೆನ್ನಾಗಿತ್ತು ಟೇಸ್ಟ್ ಮಾತ್ರ, ಟೇಸ್ಟ್ ಚೆನ್ನಾಗಿ ಬಂದಿತ್ತು. ಆದರೆ ಕೇಕ್ ಮಾತ್ರ ಸ್ವಲ್ಪ ಡ್ರೈ ಥರ ಆಯಿತು ಅಷ್ಟೇ. ಇವಾಗ ಅದಕ್ಕೇ ಫಸ್ಟ್ ಮಜ್ಜಿಗೆ ಮಾಡ್ಕೊಂಡು ಕುಡ್ಬಿಡೋಣ. ನನಗಂತೂ ಬಾಯಿ ಹರಿಸ್ಬಿಟ್ಟಿತ್ತು, ಫುಲ್ಲು ಬಿಸಿಲು ಅಂದರೆ ಬಿಸಿಲು. ಕರ್ಕೊಂಡು ಬಂದಮೇಲೆ ಎಷ್ಟು ಬಿಸಿಲು ಬರ್ತಿದೆ ಅಂದರೆ 4 ಗಂಟೆ 4:15 ಆದ್ರೂ 5:15 6 ಗಂಟೆ ಆದರೂ ಬಿಸಿಲೇ ಕಮ್ಮಿ ಆಗೋದಿಲ್ಲ. ಅದಕ್ಕೇ ಮಜ್ಜಿಗೆ ಮಾಡ್ಕೊಡೋಣ ಅಂದ್ಬಿಟ್ಟು ಸರಿ ಅಂದರೆ ನಮ್ಮ ಮನೆಯವ್ರು ಅವಾಗೇ ತಾನೇ ಬಂದರು. ಅವರೂ ಬಂದುಬಿಟ್ಟು ಕೂತ್ಕೊಂಡ್ರೆ ಸರಿ ಮಜ್ಜಿಗೆ ಮಾಡ್ಕೊಡ್ತೀನಿ ಅಂದ್ಬಿಟ್ಟು ಅವರಿಗೂ ಮಾಡಿಕೊಟ್ಟು ನಾವು ಮಾಡ್ಕೊಂಡು ಕುಡಿದ್ವಿ. ಎಷ್ಟು ಸೆಕೆ ಇರೋದ್ರಿಂದ ಅವ್ರು ಮಸಾಲೆ ಮಜ್ಜಿಗೆ ಕುಡಿಯೋದೇ ಇಲ್ಲ ನನ್ನ ಮಕ್ಕಳು. ಇನ್ನೇನು ಮಾಡೋದು ಬಿಡು, ನಾನು ಹಂಗೆ ಬರೀ ಉಪ್ಪು ಹಾಕು ಮಜ್ಜಿಗೆ ಮಾಡ್ಕೊಂಡು ಕುಡಿಯೋಣ ಅಂತ ಒಂದು ತಪ್ಲಿಲಿ ಮಾಡ್ಕೊಂಡು ಇವಾಗ ಕುಡಿಯೋಣ ಅಂತ ಕುಡಿತಾ ಇದ್ದೀವಿ. ನನ್ನ ಮಗ ಬಂದ್ಬಿಟ್ಟು ನಾನು ಮಾಡ್ತೀನಿ ಅಂತ ಅವನು ಮುಖ ತೊಳ್ಕೊಂಡು ಫಸ್ಟು ಬಂದಿದ ತಕ್ಷಣ ಕಾಲು ಕೈ ಮುಖ ತೊಳ್ಕೊಂತಾರೆ. ಅವಳು ತೊಳ್ಕೊಂಡಿಲ್ಲ ಅಂದ್ಬಿಟ್ಟು ನೀನು ಹೋಗು ಅಕ್ಕ, ನಾನು ತೊಳ್ಕೊ, ನಾನು ಮಾಡ್ಕೊತೀನಿ, ನಾನು ಮಾಡ್ತೀನಿ ಅಂತ ಅಂದ್ಬಿಟ್ಟು ನಾನು ಉಪ್ಪೆಲ್ಲ ಹಾಕಿದ್ದೀನಿ, ಮತ್ತೆ ಬಂದು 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 ಹಾಕ್ತಾಯಿದ್ದಾನೆ ಉಪ್ಪು. ಅದಕ್ಕೆ ಸರಿ ಅಂದ್ಬಿಟ್ಟು ನೀನು ಫಸ್ಟು ಮಜ್ಜಿಗೆ ಮಾಡ್ಕೊಡ್ತೀನಿ ಕುಡಿ, ಕುಡ್ಬಿಟ್ಟು ಸ್ವಲ್ಪ ಟಿವಿ ನೋಡು, ಆಮೇಲೆ ಓದ್ಕೋಬೇಕು. ಇನ್ನು ರೈಟಿಂಗ್ ಎಕ್ಸಾಮ್ ಬೇರೆ ಸ್ಟಾರ್ಟ್ ಆಗ್ತಾ ಇದೆಯಾ. ಅಪ್ಪ ನನಗೆ ಇವ್ರ ಹತ್ರ ಗೋಳಾಡೋಕೆ ಆಗೋದಿಲ್ಲ ನನಗೆ ಬೈಯೋದಕ್ಕೆ. ಓದ್ಕೊ ಓದ್ಕೊಂಡು ಅವಳು ಸ್ವಲ್ಪ ಫಿಫ್ತ್ ಆಗಿರೋದ್ರಿಂದ ಓದ್ಕೊತಾಳೆ. ಇವನು ಮಾತ್ರ ಎಷ್ಟು ಕಾಮಿಡಿ ಮಾಡ್ತಾನೆ ಗೊತ್ತು ನೋಡಿ, ಹೆಂಗೆ ಮಾಡ್ತಾನೆ ನನ್ನ ಹತ್ರ ಅಂದರೆ ಎಷ್ಟು ನನಗೆ ನಗು ಬರುತ್ತೆ, ಒಂದ್ಸಲಿ ಹೊಡಿಬೇಕು ಅನಿಸುತ್ತೆ. ಹೆಂಗೆ ಮಾಡ್ತಾನೆ ಗೊತ್ತಾ? ಫಸ್ಟ್ ಅವನಿಗೆ ಮಜ್ಜಿಗೆ ಅಂದರೆ ಆಗೋದೇ ಇಲ್ಲ. ಅವನಿಗೆ ಚಿಕ್ಕೋನಿಂದ ಮೊಸರು ಮಜ್ಜಿಗೆ ಅಂದರೆ ತುಂಬ ದೂರ ಹೋಗ್ತಾ ಇದ್ದ. ನಾನೇನು ಮಾಡಿದೆ ಗೊತ್ತಾ, ಮಕ್ಳಿಗೆ ಯಾವತ್ತೂ ಏನು ಇಷ್ಟ ಇಲ್ಲ ಅಂತ ಹೇಳ್ತಾರೆ ಅದನ್ನು ಬಿಟ್ಬಿಡ್ಬಾರ್ದು. ಹಂಗೇನೆ ಅವ್ರಿಗೆ ಇಷ್ಟ ಇಲ್ಲ, ನನ್ನ ಮಕ್ಳಿಗೆ ಇಷ್ಟ ಆಗಿರೋದೇ ಮಾಡಬೇಕು, ಆ ಥರ ಅಂದ್ಕೊಂಡ್ಲೇಬೇಡಿ ನೀವು ಮೈಂಡಲ್ಲಿ. ಮಕ್ಕಳಿಗೆ ನಮಗೇನು ಇಷ್ಟ ಇಲ್ಲ ಅದನ್ನು ನಾವು ಟ್ರೈ ಮಾಡಬೇಕು. ನನ್ನ ಮಗ ಮೊಸರು ಅಂದರೆ ಸಾಕು ಎಷ್ಟು ದೂರ ಹೋಗ್ತಿದ್ದ ಅಂದರೆ ನಾನು ಹೆದ್ರುಕೊಂತ ಇದ್ದೆ, ಮೊಸರು ಮಜ್ಜಿಗೆ ಕುಡಿಯೋದಿಲ್ಲ ನನ್ನ ಮಗ, ಯಾಕಪ್ಪ ಹಿಂಗಾಗ್ಬಿಟ್ಟಿದ್ದಾನೆ, ಎಲ್ಲರೂ ಕುಡಿತಾರೆ, ನನ್ನ ಮಗಂಗೆ ಇನ್ನು ಈಟೆಲ್ಲ ಓವರ್ ಈಟಾದರೆ ಮಜ್ಜಿಗೆ ಮೊಸರನ್ನೇ ಜಾಸ್ತಿ ಒಳ್ಳೆಯದು. ಅದಕ್ಕೆ ನಾನು ಹೆಂಗೆಂಗೋ ಮಾಡಿ ಟ್ರೈ ಮಾಡಿ ಅವನಿಗೆ ಮೆಲ್ಲಗೆ ಸ್ವಲ್ಪ ಸ್ವಲ್ಪನೇ ಕುಡಿಸಿ, ಅಪ್ಪು ಬಂಗಾರಿ ಚಿನ್ನು ಆ ಥರ ಎಲ್ಲ ನನ್ನ ಮಗ ಹೆಂಗೆ ಕುಡಿತಾನಪ್ಪ ಆ ಥರ ನನಗೆ ನೈಸ್ ಮಾಡಿ ನೈಸ್ ಮಾಡಿ ಕುಡಿಸಿ ರೂಢಿ ಮಾಡ್ಕೊಂಡು ಇವಾಗ ನೋಡಿದ್ರೆ ಅವನೇ ಮಜ್ಜಿಗೆ ಮತ್ತು ಮೊಸರನ್ನ ಪ್ರತಿಯೊಂದು ಅವನೇ ತಿಂತಾನೆ. ಯಾವುದನ್ನು ಅವನಿಗೆ ನನಗೆ ತಿನ್ನೋದಿಲ್ಲ ಅಂತ ಇಲ್ಲ, ಎಲ್ಲ ತಿನ್ಕೊಂಬರ್ತಾನೆ. ರೂಢಿ ಮಾಡಿಸ್ಬಿಟ್ಟೆ ನಾನು. ಹಾಗೆ ಬಟ್ಟೆ ಎಲ್ಲ ಇತ್ತು ಸ್ವಲ್ಪ ಒಣಗಾಕ್ತೆ. ನಾವು ಬಿಸಿಲಿಗೇ ಒಣಗಾಕ್ಬಿಟ್ಟು ಆವಾಗ ಸ್ವಲ್ಪ ಇದು ಸ್ಕೂಲ್ ಹತ್ರ ಬಂದುಬಿಟ್ಟು ಆಮೇಲೆ ತಗೊಳ್ಳೋಣ ಬಿಡು ತಂದುಬಿಟ್ಟು ವಾಷಿಂಗ್ ಮಿಷಿನ್ಗೆ ಹಾಕೋಗಿದ್ದೆ, ಅದನ್ನು ಒಣಗಾಕಕ್ಕೆ ಸರಿಯಾಗುತ್ತೆ ಬಿಡು ಅಂದ್ಬಿಟ್ಟು ನಾನು ಬಿಸಿ ಈ ಥರ ತೆಗ್ದ್ಬಿಟ್ಟು ಮಡ್ಚಿಟ್ಕೊಂಡ್ರೆ ಐರನ್ ಥರ ಆಗಿರುತ್ತೆ. ಅದಕ್ಕೇ ಬಿಸಿಗೆ ತಗೊಬಿಟ್ಟು ನಾನು ಫೋಲ್ಡ್ ಮಾಡಿ ಇಟ್ಕೊಳ್ಳೋಣ, ಇವನ್ನೆಲ್ಲ ಒಣಗಾಕೋಣ ಅಂತ ಒಣಗಾಕ್ತೆ. ಹಂಗೆ ಇನ್ನೇನು ಮಜ್ಜಿಗೆ ಎಲ್ಲ ಕುಡಿದಿದ್ರು, ಇನ್ನೇನು ಏನು ಕೊಡೋಕೆ ಹೋಗಿರೋದಕ್ಕೆ ಫ್ರೂಟ್ಸ್ ಎಲ್ಲ ತಿಂದರು, ದ್ರಾಕ್ಷಿ ಎಲ್ಲ ತೊಳ್ಕೊಟ್ಟಿದ್ದೆ ಅದನ್ನು ತಿಂದರು. ಇನ್ನು ಜಾಸ್ತಿ ಇವಾಗೆಲ್ಲ ಹಾಲು ಬಿಸ್ಕೆಟ್ ಎಲ್ಲ ಕೊಡೋಕ್ಕೆ ಹೋಗಲ್ಲ, ಫುಲ್ಲು ಬಿಸಿ ಇದು ಬೇಸಿಗೆ ಆಗಿರೋದ್ರಿಂದ ಅದೇನೋ ಕಾಫಿ ಟೀ ಕುಡಿಬೇಕು ಅನ್ಸೋದಿಲ್ಲ, ಬರೀ ನೀರು ನೀರು ಥರನೇ ಕುಡಿಬೇಕು ಅನಿಸುತ್ತೆ. ಎಷ್ಟು ನೀರು ಕುಡಿತೀನೋ ನನಗಂತೂ ಇದೇ ಇಲ್ಲ, ಸುಮ್ಮನೆ ಹೋಗ್ತಾ ಇರ್ತೀನಿ, ಹಾಕೋಗಡಲ್ಲಿ ನೀರು ಹಿಡ್ಕೊಂಡು ಹಿಡ್ಕೊಂಡು ಕುಡಿತಾನೆ ಇರ್ತೀನಿ. ಅದಕ್ಕೆ ಸರಿ ಅವರೆಲ್ಲ ಓದ್ಕೊತಾ ಇದ್ರು, ಸರಿ ನೀವು ಓದ್ಕೊತೀರಿ ನಾನು ಅಷ್ಟು ಸಾಂಬಾರು ಮಾಡೋಣ ಅಂದ್ಬಿಟ್ಟು ಕಾಯಿ ನೋಡಿದ್ರೆ ತೆಂಗಿನಕಾಯಿ ಇರಲೇ ಇಲ್ಲ. ನನಗೆ ಫುಲ್ಲು ಸುಸ್ತಾಗ್ಬಿಟ್ಟಿತ್ತು. ಸ್ಕೂಲ್ ಹತ್ರ ಹೋಗಿ ಕರ್ಕೊಬಂದೆ, ಮನೇಲೆಲ್ಲ ಕೆಲಸ ಮಾಡಿಕೊಂಡೆ, ಸ್ಟಿಚಿಂಗ್ ಇತ್ತು, ಸ್ಟಿಚಿಂಗ್ ಎಲ್ಲ ಮಾಡಿಕೊಂಡೆ. ಇನ್ನು ಚಿಕ್ಕ ಪುಟ್ಟ ಕೆಲಸ ಇದ್ದಿದ್ದೇ ಇರುತ್ತಲ್ವ, ಅದಕ್ಕೆ ಮಧ್ಯಾಹ್ನಕ್ಕೆ ನಾನು ಏನೋ ಸ್ವಲ್ಪ ಇತ್ತು ಅದನ್ನೇ ಊಟ ಮಾಡಿಕೊಂಡೆ. ಸಾಂಬಾರು ಏನಿಲ್ಲ, ಮಜ್ಜಿಗೆನೇ ಊಟ ಮಾಡಿದೆ ನಾನು ಮಧ್ಯಾಹ್ನಕ್ಕೆ. ಇನ್ನು ರಾತ್ರಿಗೆ ಏನೋ ಒಂಚೂರು ಸ್ವಲ್ಪ ಸಾರು ಮಾಡ್ಕೊಳ್ಳೋಣ ಅಂತ ಅಂದ್ಕೊಬಿಟ್ಟು ಇವಾಗ ಕಡಲೆಕಾಳು ಒಂದು ಸ್ವಲ್ಪ ಏನಾಗಿತ್ತು ಗೊತ್ತಾ, ಶನಿವಾರ ಕಡಲೆಕಾಳನ್ನ ನೆನೆಹಾಕಿದ್ದೆ, ಅದು ನೆನೆಹಾಕಿರಲಿಲ್ಲ, ಸಾಂಬಾರು ಮಾಡೋಣ ಅಂತ ನೆನೆಹಾಕಿದ್ದೆ ಇದು ನೈಟು. ಅದು ಮಾಡೋಕ್ಕಾಗಲಿಲ್ಲ. ಶನಿವಾರ ಇನ್ನೇನು ಭಾನುವಾರ ನಾನ್ ವೆಜ್ ಮಾಡ್ತೀವಂತ ಸುಮ್ಮನೆ ಕಾಳನ್ನ ಹಂಗೇನೆ ಅತ್ತಾಗೆ ಪ್ಲೇಟ್ ಮುಚ್ಚಿಬಿಟ್ಟು ಹಂಗೆ ಇಟ್ಟಿದ್ದೆ, ಅದೆಲ್ಲ ಮೊಳಕೆ ಬಂದಿತ್ತು. ಸರಿ ಇನ್ನು ಭಾನುವಾರ ಮಾಡೋಕೆ ಹೋಗ್ಲಿಲ್ವಲ್ಲ, ಅದಕ್ಕೆ ಸರಿ ಬಿಡು ಇವತ್ತು ಮಾಡ್ಕೊಳ್ಳೋಣ ಸೋಮವಾರ ಅಂದ್ಕೊಂಬಿಟ್ಟು ನಾನು ಇವಾಗ ನೈಟಿಗೆ ಒಂದೊತ್ತಾಗೋ ಥರ ಸ್ವಲ್ಪ ಇತ್ತು ಕಡಲೆಕಾಳು, ಅದಕ್ಕೆ ಒಂದೊತ್ತಾಗೋ ಥರ ಸ್ವಲ್ಪ ನೀವು ಬೇಕಾದ್ರೆ ಇದು ಬೀನ್ಸು ಆಲೂಗೆಡ್ಡೆ ಈ ಥರ ತರಕಾರಿ ಮಿಕ್ಸ್ ಮಾಡ್ಕೊಂಡು ಮಾಡ್ಕೊಬೋದು. ನನ್ನ ತರಕಾರಿ ಎಲ್ಲ ಖಾಲಿ ಆಗಿಬಿಟ್ಟಿತ್ತು, ತೆಂಗಿನಕಾಯಿನೂ ಇರಲಿಲ್ಲ, ಹಂಗೆ ಸುಳ್ಕೊಂಡೆ. ಹಂಗೆ ಸುಳ್ಕೊಂಡು ಒಂದು 2-3 ಸುಳ್ಕೊಂಬಿಡ್ತೀನಿ. ಅಪ್ಪ ಸಾಹಸ ಮಾಡಿದೆ. ಅದೇನಾಯ್ತು ತೆಂಗಿನಕಾಯಿ ಅಂದರೆ ಫುಲ್ಲು ಸಿಪ್ಪೆ ಗಟ್ಟಿ ಆಗಿಬಿಟ್ಟಿದೆ, ಒಣಗೋಗಿತ್ತಲ್ಲ ತೆಂಗಿನ ಸಿಪ್ಪೆ. ಹಸಿ ಇದ್ದಾಗ ಚೆನ್ನಾಗಿತ್ತು, ಊರಿಂದ ಬರೋಕೆ ಟಕ್ ಟಕ್ ಅಂತ ಇದು ದಸಿ ಸುಳ್ಕೊಬಿಡ್ತಿದ್ದೆ. ಇದು ಸ್ವಲ್ಪ ಒಣಗೋಗಿದೆ, ಅದು ಫುಲ್ಲು ಇದಕ್ಕೆ ಚುಪ್ಪಿಗೆ ಅಂಟ್ಕೊಬಿಟ್ಟಿತ್ತಲ್ವ, ಸುಳಿಯೋಕ್ಕಾಗ್ತಾ ಇರಲಿಲ್ಲ. ಈ ಕಡೆ ದಸಿಲು ಸುಳ್ಕೊಂಡೆ, ಆಮೇಲೆ ಮಚ್ಚಲು ಸುಳ್ಕೊಂಬಿಟ್ಟು ಹಂಗೆ ಸಾಹಸ ಮಾಡಿ ಸುಳ್ಕೊಬಿಟ್ಟು ಒಂದೆರಡು ಸುಳ್ಕೊಂಬಿಟ್ಟು ಇಟ್ಕೊಂಡ್ರೆ ಇನ್ನು ಊರಿಗೆ ಹೋಗ್ಬಿಡ್ತೀನಲ್ಲ ಬಿಡು, 2 ದಿವ್ಸಕ್ಕೆ ಆಗತ್ತೆ, ಇನ್ನೊಂದು ಒಂದು 4 ಒಂದು 10 ದಿವ್ಸಕ್ಕಲ್ವ ಆಗತ್ತಲ್ಲ ಅಂದ್ಬಿಟ್ಟು ನಾನು 2 ತೆಂಗಿನಕಾಯಿ ಸಾಕು ನನಗೆ. ನಾನು ತುರಿದ್ಬಿಟ್ಟು ಒಂದು ಹೋಳು ಮಾತ್ರ, ಒಂದು ಕಾಯಿ ಮಾತ್ರ ತುರಿದ್ಬಿಟ್ಟು ಇಟ್ಕೊತೀನಿ, ಎಲ್ಲ ತುರಿದು ಇಟ್ಕೊಳೋದಿಲ್ಲ, ಅದೊಂಥರ ಚೆನ್ನಾಗಿರೋದಿಲ್ಲ ಅಂದ್ಬಿಟ್ಟು ನಾನು ಅದನ್ನು ಒಂದು ಕಾಯಿ ನನಗೆ ಇಟ್ಕೊಂಡು ಒಂದು ಕಾಯಿ ಮಾತ್ರ ತುರಿದ್ಬಿಟ್ಟೆಲ್ಲ ಫ್ರಿಜ್ಜಲ್ಲಿ ಇಟ್ಕೊತೀನಿ. ಈ ಚಿತ್ರಾನ್ನಕ್ಕೆ ಮತ್ತು ಚಟ್ನಿಗೆ ಜಾಸ್ತಿ ಚಟ್ನಿ ಮಾಡೋಕ್ಕೋಗೋದಿಲ್ಲ, ಇವಾಗ ಒಂದು ಅಳ್ಸೋಗುತ್ತೆ ಅಂದ್ಬಿಟ್ಟು ನಾನು ಗೊಜ್ಜು ಥರನೇ ಮಾಡ್ಕೊತೀನಿ. ಅದಕ್ಕೆ ಸಾಂಬಾರು ಮಾಡ್ಕೊತೀನಿ. ನನಗೆ ಮಸಾಲೆ ಸಾರು ನಮ್ಮ ಮನೇಲಿಗೂ ಇಷ್ಟ, ನನ್ನ ಮಗಳಿಗೂ ಇಷ್ಟ. ನನಗೆ ಮಸಾಲೆ ಸಾರು ಇಷ್ಟ ಆಗಲ್ಲ, ಬೇಳೆ ಸಾರು, ರಸಮ್ಮು ಈ ಥರದ್ದು ಇಷ್ಟ. ನಮ್ಮ ಮನೇಲಿಗೆ ಅದು ಇಷ್ಟ ಆಗಲ್ಲ. ನನಗೆ ಏನು ಮಾಡೋಣ, ಎರಡು ಕಡೆಗೂ ನನಗೆ ಈ ಕಡೆ ನನಗೆ ಮಸಾಲೆ ಸಾರು ತಿನ್ನೋಂಗಿಲ್ಲ, ಈ ಕಡೆ ಬೇಳೆ ಸಾರು ತಿನ್ನೋಂಗಿಲ್ಲ. ಇನ್ನೇನು ಅಡ್ಜಸ್ಟ್ ಮಾಡ್ಕೊಂತ ಎರಡನ್ನೂ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಕೊತಾ ಇದ್ದೀನಿ. ಇವಾಗ ಮಸಾಲೆ ರುಬ್ಕೊಂಡೆ. ಮಾಮೂಲಿ ಇದು ತೆಂಗಿನಕಾಯಿ, ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಇನ್ನು ಇದು ಕೊತ್ತಂಬರಿ ಸೊಪ್ಪೆಲ್ಲ ಹಾಕ್ಕೊಂಡು ಸಾಂಬಾರು ಪುಡಿ, ಖಾರದ ಪುಡಿ, ಸ್ವಲ್ಪ ಹುಣ್ಸೆಹಣ್ಣು ರುಬ್ಬೇಕಾದ್ರೆ ಹುಣ್ಸೆಹಣ್ಣು ಹಾಕ್ಕೊಳ್ಳಿ. ನಾನು ರುಬ್ಬೇಕಾದ್ರೆ ಹಾಕ್ಕೊಂಡಿಲ್ಲ, ಸ್ವಲ್ಪ ಗಟ್ಟಿಯಾಗಿತ್ತು ಅಂದ್ಬಿಟ್ಟು ನಾನು ಹುಣ್ಸೆಹಣ್ಣು ಸ್ವಲ್ಪ ಬಟ್ಲಲ್ಲಿ ಏನು ಹಾಕ್ಕೊಂಡಿದ್ದೀನಿ. ಇವಾಗ ಮಾಮೂಲಿ ಒಗ್ಗರಣೆ ಹಾಕ್ಕೊಂಡೆ. ನಾನು ಒಗ್ಗರಣೆಗೆ ಕಾಳು ಹಾಕ್ಬೇಕಲ್ಲ, ಎಣ್ಣೆಲಿ ಫ್ರೈ ಮಾಡ್ಕೊಬಿಡೋಕೆ. ಅದಕ್ಕೆ ಏನು ಮಾಡ್ತೀನಿ ಗೊತ್ತಾ, ಎಣ್ಣೆಲಿ ಹಾಕಿದ ತಕ್ಷಣವೇ ಇದು ಕುಕ್ಕರ್ ಮುಚ್ಚಳಕ್ಕೆ ಕ್ಲೋಸ್ ಮಾಡಿಬಿಡ್ತೀನಿ. ಆವಾಗ ಆ ಕಡೆ ಈ ಕಡೆ ಆರೋದಿಲ್ಲ, ಸುಮ್ಮನೆ ಗಲೀಜು ಆಗೋದಿಲ್ಲ ಅಂತ ನಾನು ಆ ಥರ ಟಿಪ್ಸ್ ಫಾಲೋ ಮಾಡ್ತೀನಿ. ನೀವು ಅದೇ ಥರ ಮಾಡ್ಕೊಳ್ಳಿ, ಓಕೆನಾ. ಹಾಕಿದ ತಕ್ಷಣ ನೀವು ಚಿಮಣಿ ಇಲ್ಲ ಅಂದರೆ ಬೇಕಾದ್ರೆ ಮುಚ್ಚಳಕನ ಕ್ಲೋಸ್ ಮಾಡ್ಕೊಳ್ಳಿ. ಎಣ್ಣೆಲ್ಲ ಮುಚ್ಚಳಕ್ಕಾಗುತ್ತೆ, ಅವಾಗ ತೊಳ್ಕೊಬೋದು. ಇಲ್ಲ ಅಂದರೆ ಫುಲ್ಲು ಗ್ಯಾಸ್ ಹತ್ರ ಫುಲ್ಲು ಆ ಕಟ್ಟೆ ಗಿಟ್ಟೆ ಎಲ್ಲ ಕಡೆಯೂ ಗಲೀಜಾಗ್ಬಿಡುತ್ತೆ. ಅದಕ್ಕೆ ನಾನು ಆ ಥರ ಮಾಡ್ತೀನಿ. ಇವಾಗ ನೋಡಿ ಸಾಂಬಾರು ನನಗೆ ಎಷ್ಟು ಸಾಕು, ಒಂದು ಹೊತ್ತಿಗೆ ಆಗೋ ಥರ ಮಾಡಿ ನಾಳೆ ಉಳ್ಕೊಂಡ್ರೆ ಬೇಕಾದ್ರೆ ಮಧ್ಯಾಹ್ನಕ್ಕೆ ಒಂಚೂರು ಮಾಡಿ ತಿಂದರೆ ಆಗುತ್ತೆ ಬಿಡು ಅಂದ್ಬಿಟ್ಟು ಒಂದು ಹೊತ್ತು ಆಗೋ ಥರ ಮಾಡ್ಕೊಂಡು ನೋಡ್ಕೊಂಡು ಉಪ್ಪು ಖಾರದ ಪುಡಿ ಎಲ್ಲ ಹಾಕೊಂಡು ಆಮೇಲೆ ನಾನು ಹುಣ್ಸೆಹಣ್ಣು ಆಮೇಲೆ ಹಾಕ್ತೀನಿ. ಸ್ವಲ್ಪ ನೆನೆ ಹಾಕಿದ್ದೀನಿ, ಅದು ಗಟ್ಟಿ ಆಗ್ಬಿಟ್ಟಿತ್ತು ಅಂದ್ಬಿಟ್ಟು. ಇವಾಗ ನಾನು ಪಾತ್ರೆ ತೊಳ್ಕೊಂಬಿಡೋಣ. ಎಲ್ಲ ಪಾತ್ರೆ ನಮ್ಮ ಮಕ್ಳದ್ದು ಸ್ನ್ಯಾಕ್ಸ್ ಬಾಕ್ಸು, ಲಂಚ್ ಬಾಕ್ಸು ಆಮೇಲೆಲ್ಲ ಇತ್ತು. ಅದಕ್ಕೆಲ್ಲ ಪಾತ್ರೆ ತೊಳೆದ್ಬಿಟ್ಟು ಎತ್ತಿಕ್ಬಿಡೋಣ ಬಿಡು ಅಂದ್ಬಿಟ್ಟು ನಾನು ಆವಾಗ ನೋಡಿದೆ ಒಂದು ಕಿವಿ ಫ್ರೂಟ್ ಇತ್ತು. ಅದು ಹಂಗೆ ಇಟ್ಟರೆ ಫುಲ್ಲು ಇದಾದಂಗೆ ಹೋಗ್ಬಿಡುತ್ತೆ, ಒಂದು ಮೆತ್ತಗಾದ್ರೆ ಚೆನ್ನಾಗಿರಲ್ಲ ಟೇಸ್ಟ್ ಅಂದ್ಬಿಟ್ಟು. ಇವ್ರು ಬಾಕ್ಸಿಗೆ ಹಾಕಿದ್ರೆ ಏನಾಗ್ತಾರೆ ಗೊತ್ತಾ, ಬಾಕ್ಸಿಗೆ ಹಾಕಿದ್ರೆ ವಾಪಸ್ ತಗೊಬರ್ತಾರೆ, ತಿನ್ನೋದಿಲ್ಲ. ಏನೋ ಗೊತ್ತಿಲ್ಲ ನನಗೇನೋ, ಫ್ರೂಟ್ಸ್ನ ಬಾಕ್ಸಿಗೆ ಹಾಕಿದ್ರೆ ತಿನ್ನೋದಿಲ್ಲ. ಇದು ದಾಳಿಂಬೆಹಣ್ಣು ಅಷ್ಟೇ, ದಾಳಿಂಬೆಹಣ್ಣು ತಿನ್ನೋದಿಲ್ಲ. ಅದಕ್ಕೆ ಏನು ಮಾಡ್ತೀನಿ, ಸ್ಕೂಲಿಂದ ಬಂದ ತಕ್ಷಣ ಏನು ಮಾಡ್ತೀನಿ, ದಾಳಿಂಬೆಹಣ್ಣು ಸುಳ್ದಿಕ್ಕಿರ್ತೀನಿ, ಆವಾಗ ತಿನ್ಕೊತಾರೆ. ನನಗೆ ಅದೇ ಆಶ್ಚರ್ಯ, ಸ್ಕೂಲಿಗೆ ಹಾಕ್ಕೊಟ್ರೆ ಬಾಕ್ಸಲ್ಲಿ ತಿನ್ನೋದಿಲ್ಲ, ಮನೇಲಾದ್ರೆ ತಿಂತಾರೆ ಬಿಡು ಅಂದ್ಬಿಟ್ಟು ನಾನೇನು ಮಾಡ್ತೀನಿ, ಕ್ಯಾರೆಟು, ಬೀಟ್ರೋಟು, ಇನ್ನು ಬಿಸ್ಕೆಟು ಈ ಥರದ್ದು ಮಾತ್ರ ಸ್ನ್ಯಾಕ್ಸಿಗೆ ಹಾಕಿ ಕಳಿಸ್ತೀನಿ. ದಾಳಿಂಬೆಹಣ್ಣು ಇಂಥ ಫ್ರೂಟ್ಸ್ನೆಲ್ಲ ಮನೆಗೆ ಬರ್ತಾರಲ್ಲ ಆವಾಗಲೇ ನಾನು ಕುಯ್ದ್ಬಿಟ್ಟು ಕೊಡ್ತೀನಿ, ಆವಾಗ ತಿನ್ಕೊಂತಾರೆ ಬಿಡು ಅಂತ ಅಂದ್ಕೊಂಬಿಟ್ಟು ಸುಮ್ಮನೆ ಆಗ್ಬಿಡ್ತೀನಿ. ನೋಡಿ ಇವಾಗ ಸಾಂಬಾರೆಲ್ಲ ರೆಡಿ ಆಯಿತು. ನೀವು ಆಲೂಗೆಡ್ಡೆ, ನಾನು ಆಲೂಗೆಡ್ಡೆ ನಮ್ಮನೇಲಿ ಯಾರೂ ತಿನ್ನೋದೇ ಇಲ್ಲ, ಅದಕ್ಕೆ ಆಲೂಗೆಡ್ಡೆ ಹಾಕಲ್ಲ. ಇವಾಗ ಹುಣ್ಸೆಹಣ್ಣು ಬಿಟ್ಟಿದ್ದೀನಿ, ಸ್ವಲ್ಪ ಹುಣ್ಸೆಹಣ್ಣು ಬಿಟ್ಟರೆ ಚೆನ್ನಾಗಿತ್ತು ಮತ್ತು ಟೇಸ್ಟು. ಮುದ್ದೆ ಮಾಡ್ಕೊಂಡೆ ಈ ಕಡೆ ಮುದ್ದೆಗೆ ಇಟ್ಟಿದ್ದೆ, ಅನ್ನ ಮಾಮೂಲಿ ವಿಸಿಲ್ ಬಂತು. ನೋಡಿ ಸಾಂಬಾರು, ಈ ಕಡೆ ಮುದ್ದೆ, ಬಿಸಿ ಬಿಸಿ ಮುದ್ದೆ ಮಕ್ಳಿಗೆ ಊಟ ಮಾಡಿಸ್ಕೊಂಡು ನಾನು ಊಟ ಮಾಡ್ತೀನಿ. ನೋಡಿ ಇವತ್ತು ಮುದ್ದೆ ಮಾತ್ರ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಮುದ್ದೆ ಕಡಲೆಕಾಳು ಸಾರು. ನೈಟೆಲ್ಲ ರಾತ್ರಿ ಎಲ್ಲ ಪಾತ್ರೆ ಎಲ್ಲ ತೊಳೆದೆ, ತೊಳೆದ್ಬಿಟ್ಟು ನಾನು ಎಲ್ಲದನ್ನು ಫುಲ್ಲು ಕ್ಲೀನ್ ಮಾಡಿ ಮನ್ಕೊಂಬಿಡ್ತೀನಿ. ನನಗೆ ಆವಾಗ ನನಗೆ ಫುಲ್ ಸಮಾಧಾನ. ಊಟ ಎಲ್ಲ ಮಾಡಿಸ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿದೆ. ಕ್ಲೀನ್ ಮಾಡಿ ಮನ್ಗೋಷ್ಟೊತ್ತಿಗೆ 10 ಗಂಟೆ 10:30 ಆಗೇ ಹೋಗುತ್ತೆ. ಇನ್ನು ಮಾಮೂಲಿ ಮತ್ತೆ ರುಟೀನ್ ಬೆಳಗ್ಗೆ. ಇನ್ನು ಬೆಳಗ್ಗೆಗೆ ನಾನು ಏನು ತಿಂಡಿ ಮಾಡೋಣ ಅಂತ ಅಂದ್ಕೊಂಡೆ. ರಾತ್ರಿ ನನ್ನ ಮಗಳು ಅಂದಿದ್ಲಲ್ಲ, ಏನು ಮಾಡಿದೆ, ಮೊನ್ನೆ ಹೋಗಿದ್ನಲ್ಲ ಅದು ನಿನ್ನೆ, ಇದು ಮಾಡೋಣ ಪೂರಿ ಅಂದ್ಕೊಂಡ್ರೆ ಆಲೂಗೆಡ್ಡೆ ಇರಲಿಲ್ಲ ನಮ್ಮ ಮನೇಲಿ, ಖಾಲಿ ಆಗೋಗ್ಬಿಟ್ಟಿತ್ತು. ಸರಿ ಬಿಡು, ಇವತ್ತು ನಾನು ಆಲೂಗೆಡ್ಡೆ ಇದು ಸಾಗು ಮಾಡಿ ಪೂರಿ ಮಾಡಿಕೊಡ್ತೀನಿ ಬಿಡು. ಇನ್ನು ಪೂರಿಗೆ ಯಾವಾಗಲೂ ನಾನು ಚಟ್ನಿನೇ ಮಾಡ್ತಾಯಿದ್ದೆ, ಚಟ್ನಿ ಮಾಡೋಕ್ಕಾಗಲಿಲ್ಲ. ಇನ್ನು ಮಾಮೂಲಿ ನಂದು ರುಟೀನ್ ಇದ್ದಿದ್ದು ಎಕ್ಸಸೈಸ್ ಎಲ್ಲ ಮಾಡ್ಕೊಂಬಂದೆ, ಮಾಡ್ಕೊಂಡು ಮಕ್ಕಳನ್ನ ಎದ್ದೇಳಿಸಿದ್ದೀನಿ, ಅವರು ಎಲ್ಲ ಓದ್ಕೊತಾಯಿದ್ರು. ಸರಿ ನಾನು ಬೇಗ ಬೇಗ ಪಟ ಪಟ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ನಾನಿವಾಗ ಆಲೂಗೆಡ್ಡೆನ ಇದು ತಂದು ನೆನೆ ತೊಗೊಂಬಂದಿದ್ನಲ್ಲ, ಮಜ್ಜಿಗೆ ಎಲ್ಲ ತರಕ್ಕೆ ಹೋದಾಗ ತೊಗೊಬಂದೆ. ಅದಕ್ಕೆ ಇವಾಗ ಆಲೂಗಡ್ಡೆ ಮತ್ತು ಬಟಾಣಿ ರಾತ್ರಿ ನೆನೆ ಹಾಕ್ಕೊಂಡಿದ್ದೆ. ನೀವು ಮರ್ತು ಹೋಗ್ಬಾರ್ದು, ರಾತ್ರಿನೇ ಬಟಾಣಿನ, ಈ ಹಸಿ ಬಟಾಣಿ ಇದ್ರೆ ಬೇಕಾ ನಿಮಗೆ ಓಕೆ, ಅದನ್ನು ಹಾಕೊಬಿಟ್ಟು ಸಾಗು ಮಾಡ್ಕೋಬೋದು, ಎಷ್ಟು ಚೆನ್ನಾಗಿರುತ್ತೆ. ನಾನು ನಮ್ಮನೇಲಿ ಹಸಿ ಬಟಾಣಿ ಜಾಸ್ತಿ ಯಾರೂ ತಿನ್ನೋದಿಲ್ಲ, ಅದಕ್ಕೆ ಒಣ ಬಟಾಣಿನ ಏನು ಮಾಡ್ತೀನಿ, ನೈಟೇ ಒಂದು ಕೈಯಲ್ಲಿ ಹಿಡಿಯೋಷ್ಟು ನಾನು ನೆನೆ ಹಾಕ್ಕೊಂಡಿದ್ದೆ. ನೆನೆ ಹಾಕ್ಬಿಟ್ಟು ಇವಾಗ ನಾನು ಇದು ಇವಾಗ ಮಾಡ್ಕೊಳಕ್ಕಾಗುತ್ತೆ ಅಂತ 4-5 ವಿಸಿಲು ಆಲೂಗಡ್ಡೆನ ಪೀಲ್ ಮಾಡ್ಕೊಂಡು, ನಾನು ಮಾಮೂಲಿ ಹೇಳ್ತೀನಲ್ಲ ನಿಮಗೆ ಈಸಿ ಆಗುತ್ತೆ, ಇದೇ ಥರ ಮಾಡ್ಕೊಳ್ಳಿ. ಆಲೂಗಡ್ಡೆನ ಪೀಲ್ ಮಾಡ್ಕೊಂಡು ನಾನು ಕ್ಲೀನಾಗಿ ಸಣ್ಣ ಸಣ್ಣ ಕುತ್ತರಿಸ್ಬಿಟ್ಟು ಆಲೂಗಡ್ಡೆ ಇದು ಬಟಾಣಿ ಹಾಕ್ಬಿಟ್ಟು ಕ್ಲೀನಾಗಿ ಒಂದು ಉಪ್ಪು ಹಾಕ್ಬಿಟ್ಟು ಒಂದು 4-5 ವಿಸಿಲು, ಒಂದು 4-5 ಅಂದರೆ 6 ಅಂದರೂ ವಿಸಿಲ್ ಪರವಾಗಿಲ್ಲ, ಅದು ಫುಲ್ಲು ಮಸ್ತು ಇದು ಇದಾಗೋಗ್ಬಿಡ್ಬೇಕು, ಸ್ಮ್ಯಾಶ್ ಆಗಬೇಕು, ಆವಾಗಲೇ ನಮಗೆ ಸಾಗುಗೆ ಚೆನ್ನಾಗಿ ಬರೋದು. ಅದಕ್ಕೆ ನೋಡಿ ಈ ಕಡೆ ಒಂದು 4-5 ವಿಸಿಲ್ ಬಂದಿದೆ, ಒಂದು 5-6 ವಿಸಿಲೇ ಹೊಡ್ಸಿದ್ದೀನಿ. ಈಗ ಒಂದು ಈರುಳ್ಳಿ ಟೊಮೊಟೊ ಎಲ್ಲ ಕುಯ್ಕೊಂಡಿದ್ದೀನಿ. ಆಮೇಲೆ ಒಂಚೂರು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ರೆ ಚೆನ್ನಾಗಿರುತ್ತೆ ಟೇಸ್ಟು. ಅದಕ್ಕೆ ನೋಡಿ ಇವಾಗ ಒಂದು ಪ್ಯಾನ್ ಇಟ್ಕೊಳ್ಳಿ. ಪ್ಯಾನಿಗೆ ಒಂದು 4-5 ಸ್ಪೂನ್, ನಾನು ಇನ್ನು ಚಕ್ಕೆ ಲವಂಗ ಎಲ್ಲ ಏನೂ ಯೂಸ್ ಮಾಡೋದಿಲ್ಲ, ಅದಕ್ಕೆ ಒಂಥರ ವಾಸನೆ ವಾಸನೆ ಆಗುತ್ತೆ, ಚೆನ್ನಾಗಿರಲ್ಲ. ಇವಾಗ ಈರುಳ್ಳಿ ಆನಿಯನ್ನು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಬ್ರೌನ್ ಆದಮೇಲೆ ಟೊಮೊಟೊ ಹಾಕ್ಕೊಳ್ಳಿ. ಟೊಮೊಟೊ ಸಣ್ಣ ಕುತ್ತರಿಸ್ಕೊಳ್ಳಿ. ಕುತ್ತರಿಸ್ಕೊಂಡು ಅರಿಶಿನ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೋಬೇಕು. ಫಸ್ಟ್ ಎಲ್ಲ ಬೇಯಿಸ್ಕೊಂಡಾದ್ಮೇಲೆ ಈ ಕಡೆ ನಾವು ಕುಕ್ಕರಲ್ಲಿ ಕ್ಲೀನಾಗಿ ನಾವು ಆ ಫಸ್ಟ್ ನಾವು ಏನು ಮಾಡಬೇಕು, ಕುಕ್ಕರಲ್ಲಿ ಕೂಗಿರೋ ನೀರನ್ನ ಒಂದು ಸ್ವಲ್ಪ ಬಸ್ಕೋಬೇಕು ಫಸ್ಟು. ಆಮೇಲೆ ನಾವು ಆಲೂಗೆಡ್ಡೆ ಬಟಾಣಿನ ಸ್ಮ್ಯಾಶ್ ಮಾಡ್ಕೊಂಡ್ರೆ ಮಾಡ್ಕೋಬೇಕು. ಇಲ್ಲಾಂದರೆ ಏನಾಗುತ್ತೆ, ಬಟಾಣಿ ಎಲ್ಲ ಸ್ಮ್ಯಾಶ್ ಆಗೋಲ್ಲ, ಹಂಗಂಗೆ ಕಾಳು ಕಾಳು ಥರ ಆಗುತ್ತೆ. ಅದಕ್ಕೆ ನಾನು ಫಸ್ಟು ಅದು ನೀರನ್ನ ಸೈಡಿಗೆ ಇಟ್ಕೊಂಡೆ. ಆಮೇಲೆ ಆಲೂಗೆಡ್ಡೆ ಬಟಾಣಿನ ಸ್ಮ್ಯಾಶ್ ಮಾಡ್ಕೊಂಡು ಆಮೇಲೆ ಮಿಕ್ಸ್ ಮಾಡ್ಕೊಂಡು ಅದನ್ನು ಉಯ್ದೆ. ಉಯ್ದ್ಬಿಟ್ಟು ನಾನು ಧನಿಯಾ ಪೌಡರ್, ಚಿಲ್ಲಿ ಪೌಡರು, ಕೊತ್ತಂಬರಿ ಸೊಪ್ಪು ರುಚಿಗೆ ಎಷ್ಟು ಬೇಕು ಅದು ಇದು ಗಾರ್ನಿಷ್ ಥರ ಕಾಣುತ್ತೆ, ಮೇಲ್ಗಡೆ ಗ್ರೀನ್ ಗ್ರೀನ್ ಥರ ಇದ್ದರೆ ಅದಕ್ಕೆ ಚೆನ್ನಾಗಿರುತ್ತೆ. ನನ್ನ ಮಕ್ಳಿಗೆ ಮಾಡಿದೆ. ಇವಾಗ ಮಾಡಿಬಿಟ್ಟು ನನ್ನ ಮಕ್ಳಿಗೆಲ್ಲ ತಿನ್ನಿಸಿ ಕಳಿಸ್ಬಿಟ್ಟೆ. ಅವರಿಗೆ ಕಳ್ಸಾದ್ಮೇಲೆ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ನನಗೆ. ಅವಳು ನನಗೆ ಅದು ಕೊಡು ಇದು ಕೊಡು ಅಂತ ಗಲಾಟೆ ಮಾಡ್ತಾಳೆ. ನಾನು ಅದಕ್ಕೇ ಆಫ್ ಮಾಡಿಬಿಟ್ಟು ಕ್ಯಾಮ್ರಾನ ನಾನು ಸರಿ ಬಿಡು ಅಂದ್ಬಿಟ್ಟು ಆಮೇಲೆ ಬೇಕಾದ್ರೆ ಮಾಡ್ಕೊಂಡ್ರಾಗುತ್ತೆ ಅಂದರೆ ನಾನು ಅವ್ರು ನಮ್ಮ ಮನೇಲಿ ಬಿಟ್ಬಿಟ್ಟು ಬಂದರು. 8 ಗಂಟೆ ಸ್ಕೂಲಿಗೆ, ನನಗೂ ಮಾಡಿಕೊಟ್ಬಿಡು ತಿಂಡಿ, ನಾನು ಹೋಗಬೇಕು ಅಂತಂದರು ನಮ್ಮ ಮನೆಯವರು. ಸರಿ ಅಂದ್ಬಿಟ್ಟು ನಾನು ಇವಾಗ ಮತ್ತೆ ತಿಂಡಿ ಮಾಡ್ತಾಯಿದ್ದೀನಿ. ಅವ್ರಿಗೆ ಮಾಡಿಕೊಟ್ಟು ಕಳಿಸ್ಬಿಟ್ಟು ಇವಾಗ ನಾನು ಮಾಮೂಲಿ ಚಪಾತಿ ಹಿಟ್ಟು ನೀವು ಚೆನ್ನಾಗಿ ಜಾಸ್ತಿ ಇದು ಗಟ್ಟಿ ಕಲಿಸ್ಕೋಬಾರ್ದು, ಮೀಡಿಯಮಾಗಿ ಕಲಿಸ್ಕೋಬೇಕು. ಇದು ಪೂರಿ ಇಲ್ಲ ಅಂದರೆ ಏನಾಗುತ್ತೆ ಗೊತ್ತಾ, ಒಂಥರ ರಫ್ ಥರ ಆಗ್ಬಿಡುತ್ತೆ. ಈ ಕಡೆ ಗಟ್ಟಿನೂ ಅಲ್ಲ, ಈ ಕಡೆ ಸಾಫ್ಟು ಅಲ್ಲ, ಮೀಡಿಯಮಾಗಿ ಕಲಿಸ್ಕೋಬೇಕು. ಮೀಡಿಯಮಾಗಿ ಕಲಿಸ್ಕೊಬಿಟ್ಟು ನಾನಿವಾಗ ಈ ಥರ ನಾನು ಹಿಂಗೇನೆ ಚಪಾತಿ ಮಾಡ್ಕೊಂಡು ಇದನ್ನಪ್ಪ ಟ್ರಯಾಂಗಲ್ ಶೇಪ್ ಕಟ್ ಮಾಡ್ಕೊತೀನಿ. ಒಂಥರ ನನಗೂ ಇಷ್ಟ, ಅದು ನೋಡೋಕೆ ಒಂಥರ ಚೆನ್ನಾಗಿರುತ್ತೆ. ರೌಂಡಾಗಿದ್ದರೆ ನನಗೆ ಅದು ಬೇಯೋದಿಲ್ಲ ಅಂತ ನಾನು ಅದಕ್ಕೆ ಟ್ರಯಾಂಗಲ್ ಥರ ಮಾಡ್ಕೊತೀನಿ. ಎಷ್ಟು ಚೆನ್ನಾಗಿ ಉಬ್ಬುತ್ತೆ ಗೊತ್ತಾ ಮಾತ್ರ, ನೋಡಿ ಎಷ್ಟು ಚೆನ್ನಾಗಿ ಇದು ಉಬ್ಬುತ್ತೆ ಎಣ್ಣೆೊಳಗೆ ಹಾಕಿದ ತಕ್ಷಣ. ಮಕ್ಕಳಿಗೂ ಚೆನ್ನಾಗಿರುತ್ತೆ ನೋಡೋದಕ್ಕೆ, ಅವ್ರಿಗೆ ಖುಷಿ ಆಗ್ಬಿಡುತ್ತೆ. ನಾನು ಟ್ರಯಾಂಗಲ್ಲೇ ನಾನು ಕಟ್ ಮಾಡ್ಕೊಳೋದು ಇವಾಗ ಅಂತಲ್ಲ, ನಾನು ತುಂಬ ವರ್ಷದಿಂದ ನಾನು ಇದೇ ಥರನೇ ಮಾಡ್ಕೊಂಬರೋದು, ನೋಡೋಕ್ಕೂ ಚೆನ್ನಾಗಿರುತ್ತೆ ಬಿಡು ಅಂದ್ಬಿಟ್ಟು ನಾನು ಟ್ರಯಾಂಗಲ್ ನನ್ನ ಮಕ್ಕಳಿಗೆಲ್ಲ ಅವರಿಗೆಲ್ಲ, ಅವ್ರು ನನ್ನ ಮಗಂಗೆ ಮಾತ್ರ ಪೂರಿ ಮತ್ತು ಚಟ್ನಿ ಸಾಗು ಅಂದರೆ ತುಂಬ ಇಷ್ಟ. ಚಟ್ನಿ ಮಾಡೋಕ್ಕೆ ಹೋಗಲಿಲ್ಲ, ಇನ್ನು ಎರಡೆರಡು ಮಾಡೋಕ್ಕೋದ್ರೆ ಚಟ್ನಿ ಉಳಿಯುತ್ತಿಲ್ಲ, ಸಾಗು ಉಳಿಯುತ್ತೆ, ಎಲ್ಲ ಎರಡೊತ್ತು ತಿನ್ನೋಕ್ಕಾಗೋದಿಲ್ಲ. ಮತ್ತೆ ಮತ್ತೆ ಮಧ್ಯಾಹ್ನ ಮತ್ತೆ ಮಸಾಲೆದು ಅಂದ್ಬಿಟ್ಟು ನಾನು ಸರಿ ಬಿಡು ಅಂದ್ಬಿಟ್ಟು ಬರೀ ಸಾಗು ಮಾತ್ರ ಮಾಡಿದೆ. ಮಾಡಿ ಬಾಕ್ಸಿಗೆಲ್ಲ ಕೊಟ್ಟು ಕಳಿಸ್ದೆ. ಇನ್ನು 2 ದಿವಸ 3 ದಿವಸ ಅಷ್ಟೇ ನಾವು ಲಂಚ್ ಬಾಕ್ಸು. ಇನ್ನು ಮಾಮೂಲಿ 11:15ಗೆ ಬಂದುಬಿಡ್ತಾರೆ. ರೈಟಿಂಗ್ ಎಕ್ಸಾಮ್ ಸ್ಟಾರ್ಟ್ ಆದರೆ 11:15 12 ಗಂಟೆ ಮನೆಯಾಗಿರ್ತಾರೆ. ಅದಕ್ಕೆ ಇನ್ನು ಒಂದೇ ಟೈಮಲ್ಲ ಬಿಡು, ಟಿಫನ್ ಮಾತ್ರ ತಿನ್ನಿಸ್ಬಿಟ್ಟು ಮಧ್ಯಾಹ್ನಕ್ಕೆ ಏನಾದ್ರು ಸಾಂಬಾರು ಮಾಡಿದ್ರೆ ರಾತ್ರಿಗೂ ಆಗ್ಬಿಡುತ್ತೆ. ಇನ್ನು ಓದೋ ಟೈಮಲ್ಲಿ ನಾನು ಮಧ್ಯಾಹ್ನ ಅಡುಗೆ ಮಾಡ್ಕೊಂಬಿಡ್ಬೇಕು. ರಾತ್ರಿ ಇನ್ನು ನನ್ನ ಮಗನ ಓದ್ಸ್ಕೊಂಡು ಕುತ್ಕೊಂಡ್ರೆ 2-3 ಅವರ್ ಅವನ ಹತ್ರನೇ ಕುತ್ಕೋಬೇಕು. ಇನ್ನು ರಜಾನೇ ಬೇರೆ ಇಲ್ಲ ಎಕ್ಸಾಮ್ಗೆ. ಇನ್ನು ರೈಟಿಂಗ್ ಎಕ್ಸಾಮ್ ಸ್ಟಾರ್ಟ್ ಆದರೆ ಎಲ್ಲೋ ಸಂಡೇ ಒಂದು ದಿವಸ ಮಾತ್ರ ರಜೆ ಸಿಗುತ್ತೆ, ಇನ್ನು ಯಾವುದಕ್ಕೂ ರಜಾನೇ ಇರಲ್ಲ. ನೋಡಿ, ಪೂರಿ ಎಲ್ಲ ಮಾಡಿಕೊಂಡೆ. ನಮ್ಮ ಮನೆಗೆ ನಾನು ಅಂಬ್ಲಿ ಕುಡಿತೀನಲ್ಲ, ಪೂರಿ ಏನು ತಿನ್ನೋಕ್ಕಲ್ಲ. ಮಧ್ಯಾಹ್ನ ಬೇಕಾದ್ರೆ ನನಗೆ ಎಣ್ಣೆದೇನು ಇಷ್ಟ ಆಗಲ್ಲ, ಚಪಾತಿ ಮಾಡ್ಕೊತೀನಿ. ಸಾಗೋಗಿ ನಾನು ಒಂದೆರಡು ಚಪಾತಿ ಅದೇ ಇರುತ್ತಲ್ಲ ಹಿಟ್ಟು, ಅದಕ್ಕೆ ಚಪಾತಿ ಮಾಡ್ಕೊತೀನಿ. ಪೂರಿ ಏನು ಮಾಡ ಅಂಬ್ಲಿ ಕುಡ್ದಿದ್ದೀನಿ. ನೋಡಿ ಮಾತ್ರ ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಮಾತ್ರ ನೀವು ಕ್ಲೀನಾಗಿ ಅವಾಗ ಯಾವಾಗಲೇ ಅರ್ದಿದ ತಕ್ಷಣ ಬೇಯಿಸ್ಕೋಬೇಕು, ಇಲ್ಲಾಂದರೆ ಇಟ್ಟಬೇಡಿ. ಇಟ್ಟರೆ ಒಂಥರ ಡ್ರೈ ಥರ ಆಗೋಗ್ಬಿಡುತ್ತೆ. ಎಷ್ಟು ಸಾಫ್ಟಾಗಿ ಬಂತು ಮಾತ್ರ ಅಂದರೆ ಪೂರಿ ಬಿಸಿ ಬಿಸಿ ಪೂರಿಗೆ ಸಾಗು ಹಾಕೊಂಡು ತಿಂದರೆ ಸೂಪರಾಗಿರುತ್ತೆ. ಈ ಕಡೆ ನೀವು ಸೌತೆಕಾಯಿ ಕ್ಯಾರೆಟ್ ಬೇಕಾದ್ರೆ ಉತ್ತರಿಸ್ಕೊಂಡು ಸೈಡಿಗೆ ಹಾಕ್ಕೊಳ್ಳಿ. ನಾನು ಸೌತೆಕಾಯಿ ಕ್ಯಾರೆಟು ಫ್ರಿಜ್ಜಲ್ಲಿ ಇತ್ತು, ಅದನ್ನು ಫ್ರಿಜ್ಜಲ್ಲಿದ್ದರೆ ನಮ್ಮ ಮನೇಲಿ ತಿನ್ನೋದು ಇಷ್ಟಪಡೋದಿಲ್ಲ. ನಾನು ಬೇಕಾದ್ರೆ ಮಧ್ಯಾಹ್ನ ಕುಯ್ಕೊಳ್ಳೋಣ ಅಂದ್ಬಿಟ್ಟು ಇವತ್ತಿನ ಪೂರಿ ಸಾಗು ಎಷ್ಟು ಇಷ್ಟ ಆಯಿತು ಗೊತ್ತಾ ಮಾತ್ರ, ಸೂಪರಾಗಿತ್ತು ಮಾತ್ರ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಹಂಗೆ ನಾವು ಹೊರಗಡೆ ಹೋಗ್ಬೇಕಾಯ್ತು, ಮನೇಲೆಲ್ಲ ಕೆಲಸ ಮಾಡ್ಕೊಂಡು ದೀಪ ಎಲ್ಲ ಹಚ್ಬಿಟ್ಟು ನಾನಿವಾಗ ಹೋಗ್ತಾಯಿದ್ದೀನಿ. ಹೊರಗೆ ಸ್ವಲ್ಪ ಕೆಲಸ ಆಯ್ತು ಅಂದ್ಬಿಟ್ಟು. ಇವತ್ತಿನ ವೀಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thank you, bye.